ಬಾಳ ಚಂದ ಪಾಂಡವ್ರನ್ನ ಉತ್ಪತ್ತಿ ಮಾಡಿದೆಲ್ಲೋ ನನ್ನ ಮಾಸ್ತರ. ಒಂದ್ ಬೀಜ ಮಾತು ಬಾರಿ ಹೇಳಿದಿ, ಕಿವ್ಯಾಗ ಮೂಡೈತೋ ನನ್ನ ಜಾಣ. ಪಕ್ಕಾ ನಿಮ್ಮ ಅಪ್ಪಗ ನೀವು ಹುಟ್ಟಿದ್ರ ಏಯ್ ನಿನ್ ಹಿಂಗಾಗಿ ಮತ್ತೆ ದಾರ ತಪ್ಪಿಸ್ಬೇಕನ್ನೋದ. ನೀವು ಕೌರವರು ನಿಮ್ಮ ಅಪ್ಪ ಹುಟ್ಟಿಯನ್ನು ಪ್ರೂಫ್ ನಂಗೆ ತೋರಿಸ್ತೀಯಾ ಮಾಸ್ತರ? ನಿಮ್ಮಪ್ಪಗ ನೀವು ನೂರ ಒಂದ್ ಮಂದಿ ಹುಟ್ಟಿರಿ ಅಂದ್ರ ಇವತ್ತಿಗೆ ಈ ಸ್ಟೇಜ್ ಇರೋದೇ ಇಲ್ಲ ನಾನು. ಇಲ್ಲ, ಇವು ಇವ್ರಿಗೆ ಅಷ್ಟ್ರಿಗೆ ಅಪ್ಪನ ಬೇರೆ ಅದನ. ಅವ ಯಾರು ಅನ್ನೋದು ಇವತ್ತು ಹೇಳಿ ಹೋಗ್ಕನಿ. ಹೇಳೋಗ್ಲಿ, ಡನ್ ಹೇಳ್ತಾನೆ. ಕಲ್ಮೇಶ ದೊಡ್ಡ ಮನಿ ನನ್ನ ಮಾಸ್ತರ, ನಿಮ್ಮಪ್ಪ ಗರ್ಭಣೆ ಗರ್ಭಧಾರಣೆ ಆಗಕ ಕಾರಣ ಆದ್ರೆ ನಿಮ್ಮ ನೂರ ಒಂದು ಮಂದಿಗೆ ಒಬ್ಬ ಅಪ್ಪ ಆಗ್ಯಾನ. ಅಂದ್ರೆ ಮಾಂಸದ ಮುದ್ದಿ ತಳಗ ಬಿದ್ದಿತ್ತಲ್ಲ ನಿಮ್ಮ ಅವನ ಹೊಟ್ಟೆ ಅಂದ, ಅದನ್ನ ಹಂಗ ವ್ಯಾಸ ಮುನಿ ಬಿಟ್ಟು ಬಿಟ್ಟಿದ್ರ ನೀವು ಹೊಲಸು ನಾರಿ ಹೊಕ್ಕಿದ್ರಿ ನೀವು. ಅದಕ್ಕ ನಿಮ್ಮಪ್ಪ ಯಾರಂದ್ರ ವ್ಯಾಸ ಮುನಿ ಅಂತ ನನ್ನ ಪುರಾಣದಾಗ ತೋರಿಸ್ಕೊಡ್ತಾನೆ. ಅಂದ್ರೆ ನೂರ ಒಂದು ಪೀಸ್ ಮಾಡ್ದವ ಯಾರ? ಗಡಿಗೆ ಹೋಗಿ ಅವನು ಇಟ್ಟವ ಯಾರ? ಏ ಜೇರ ವ್ಯಾಸ ಮುನಿ ಅವನ ತುಂಡು ಮಾಡದಿದ್ದಿದ್ರ ನಿಮ್ಮ ಅಪ್ಪಂದ ಏನೇನು ಹೆಸರ ಬರ್ತಿದ್ದಿಲ್ಲ. ಹಾ, ಅದಕ್ಕ ನಿಮಗ ಅಪ್ಪ ಯಾರಂದ್ರ ವ್ಯಾಸ ಮುನಿ. ಅವ ಕೊಟ್ಟಲ್ಲಿ ಶಕ್ತಿ ನೀವು ತಿಪ್ಪೆ ಅಂದ ಜನನಾಗಿರಿ. ಅದಕ್ಕೆ ನಿಮ್ಮ ಅಪ್ಪ ಯಾರಂತ ನಾ ಹೇಳ್ತೇನೆ ಈಗ. ಅದಕ್ಕ ನಿನಗೊಂದು ಮಾತು ಹೇಳ್ತೋ ನೀವು ಇಂಥ ಸಭದಾಗ ಮಂತ್ರಕ ಹುಟ್ಟ್ಯಾರಂದ್ರ ಪಾಂಡವರು ಎಷ್ಟು ಶ್ರೇಷ್ಠ ನೋಡ. ಇವತ್ತಿಗೂ ಪೂಜ್ಯಗೊಂಡಾರವ್ರ. ನೀವು ಹಂಗ ಕೌರವ್ರು ಹೆಂಗ್ ಪೂಜೆಗೊಂಡಿರಿ ಅನ್ನೋದು ನನಗೆ ತಿಳಿಸ್ರಿ. ಏ ಹಂದಿ ಹಿಡಿಯವನ ನೀ, ಕಾಮಿ ಹಿಡಿಯವ್ ನೀನು. ಕಾಮಿ ಹಿಡಿಯೋರು ಬರ್ತಾರಲ್ಲ ಹಂಗ ಕಾಮಿ ಹಿಡಿಯವ್ ನೀ. ದಶರಥನ ಮಗ ರಾವಣ ಅಂತ ಹೇಳ್ತಿಯಲ್ವ? ಹಾಡು ಬೇಕಾರ ಬಾಯಾಗ ಏನು ಹೊಕ್ಕೈತಿ ಅಕ್ಷರ ಅನ್ನೋದು ವಿಚಾರಣೆ ಮಾಡ. ಕೇಳೋರು ಬಹಳ ಜಾಣ್ರಿರ್ತಾರೆ ಏನ? ಹೋ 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 ಹೆಸರಿಟ್ಟವ್ರ ಇಲ್ಲ ನನಗ. ನೀ ಅದಕ್ಕ ನೀನ್ ಕೂಸ ಅನ್ನೋದ್ನ. ಆ ಏ, ಆ, ಕಿತ್ನಾ ಪ್ಯಾರಾ ತುझे रब ने बनाया, जी कर देखता रहूं. ಕ್ಯಾ ಮಾಡ್ಯಾರ ಮಾಡ್ಯಾರ ಎರಡ್ ಸಾವಿರ ಕೊಟ್ಟಾರ, ಬಸ್ ಫ್ರೀ ಮಾಡ್ಯಾರ. ಇದನ್ನ ಹೇಳ್ಬೇಡ, ಜನಕ್ ಹೊರಕ್ ಬರಂಗ್ ಭಜನೆ ಮಾಡೋ ನೀನು. ನಿನ್ನ ನಿನ್ನ ಹೋಗೋದು ಉದ್ಯ ಉಂಡ್ಲಿ ನೀನ. ಕೆಟ್ಟ ಗಳಿಗ್ಯಾಗ ಈ ದುರ್ಯೋಧನ ಹುಟ್ಟಿ ತಂದಿ ಮರ್ಯಾದೆ ಮಧ್ಯಾಹ್ನಕ್ ಮಾರಿ ಬಿಟ್ಟಿ, ಕುರುವಂಶಕ್ಕ ನೀ ಆದೆಲ್ಲ ಕೊಟ್ಟಿ. ಹೇ ಹಗಲು ರಾತ್ರಿ ಕೆಟ್ಟ ಯೋಚನೆ ನೀನು ಮಾಡಿ ಬಿಟ್ಟಿ, ಕೊಡ ಹಾಲಿನ್ಯಾಗ ಹಿಡಿ ಉಪ್ಪು ಒಗದ ಕರ್ಮ ಹಚ್ಚಿಕೊಂಡು ಬಿಟ್ಟಿ. ಮಗನ, ನೀ ಹುಟ್ಟಿದ್ದಕ್ಕ ಕುರು ಕುರುವಂಶಕ್ಕ ಕಳಂಕ ಬಂದೈತಿ. ನಿನ್ನ ಅವತ್ತ ನಿಗರ್ ಹಿಡಿದು ಬಿಟ್ಟಿದ್ರ ಕುರುವಂಶ ಬಹಳ ಚಂದ ಇರ್ತಿತ್ತದ. ಅದಕ್ಕ ನೀ ಮೊದಲು ಹುಟ್ಟಿಯಲ್ಲ, ನೀ ಹೆಂಗಿರ್ಬೇಕಾಯ್ತು ಅನ್ನೋ ನಿಯಮಾವಳಿ ಹೇಳ್ತಾನೆ ಕೇಳ. ಕೆಟ್ಟ ಗಳಿಗ್ಯಾಗ ದುರ್ಯೋಧನ ಹುಟ್ಟಿ ಕುರುವಂಶಕ್ಕ ನೀ ಆದಿ ಕೊಟ್ಟಿ, ತಂದೆ ಮರ್ಯಾದಿ ನೀ ಕಳೆದ ಬಿಟ್ಟಿ, ಹಗಲು ರಾತ್ರಿ ಕೆಟ್ಟ ಯೋಚನೆ ನೀನು ನಡೆಸಿ ಬಿಟ್ಟಿ, ಬಡ ಹಾಲಿನಾಗ ಹಿಡಿ ಉಪ್ಪ ಒಗದ ಕರ್ಮ ಹಚ್ಚಿಕೊಂಡ ಬಿಟ್ಟಿ. ಆಹಾ ಹೆಂಗ ಏ ನೂರ ಒಂದ ಮಕ್ಕಳೊಳಗ ನೀನ ಮೊದಲ ಹುಟ್ಟಿ, ನೂರ ಒಂದ ಮಕ್ಕಳೊಳಗ ನೀನ ಮೊದಲ ಹುಟ್ಟಿ, ಒಳ್ಳೆ ಸಂಪ್ರದಾಯ ಕಲ್ಕೋ ಮಗನ ಬುದ್ಧಿಯಲ್ಲಿ ಇಟ್ಟಿ. ಏ ಬುದ್ಧಿ ಕಲ್ಕೋ, ಪಚ್ಚಿಸ್ ತುಕಡ ನೈ ಇದ್ರ ನೆಮ್ಮದಿ ಆಗಿರ್ಬೇಕೇನ. ನೂರ ಒಂದ ಮಕ್ಕಳೊಳಗ ನೀನ ಮೊದಲ ಹುಟ್ಟಿ, ಒಳ್ಳೆ ಸಂಪ್ರದಾಯ ಕಲ್ಕೋ ಮಗನ ಬುದ್ಧಿಯಲ್ಲಿ ಇಟ್ಟಿ.
ಹೋಗಬ್ಯಾಡು ತಂದೆಗೆರಿ ದಾಟಿ, ನಿನ್ನ ಮನಿ ಸುಡಗಾಡಾಗತೈತಿ. ಹಗಲು ರಾತ್ರಿ ಕೆಟ್ಟ ಯೋಚನೆ ನೀನು ಮಾಡಿ ಬಿಟ್ಟಿ. ಆಹಾ, ಯಾಕ ಹೌದಲ್ಲ? ಕೊಡ ಹಾಲಿನಾಗ ಹಿಡುಪ ಹೋಗದ ಕರ್ಮ ಹಚ್ಕೊಂಡ ಬಿಟ್ಟಿ.
ಕುಡಿ ಕುಡಿ ಅಣ್ಣ ಕುಡಿ.
ಯಾಕ ಯಾರ ಮಾತು ಕೇಳಿ ಕೆಟ್ಟಿ? ಎರಡ್ ಸಾವಿರ ಕಟ್ಟಾರ ಅವ್ರ ಮಾಡ ಅದೆಲ್ಲ ಇಲ್ಲಿ ಕೇಳ. ಯಾರ ಮಾತು ಕೇಳಿ ಕೆಟ್ಟಿ? ಸ್ವಾದರ ಮಾವ ಶಕುನಿ ಮಾತಿಗೆ ಗೋನಳಗೆ ಆಡಿಸಿ ಬಿಟ್ಟಿ. ಸ್ವಾದರ ಮಾವ ಶಕುನಿ ಮಾತಿಗೆ ಗೋನಳಗೆ ಆಡಿಸಿ ಬಿಟ್ಟಿ.
ನೀನ ಏನ್ರಿ ನೀನ
ಪವಿತ್ರವಾದ ಪಾಂಡವರಿಗೆ ನೀ ಕಷ್ಟ ಕೊಟ್ಟಿ. ಏ ಸಂಗು, ಇನ್ನೊಬ್ಬರ ಮಾತು ಕೇಳಿದ್ರೆ ನೀ ಹಾಳಕ್ಕನ್ನು ತಲಿ ಬೇಡ ನಿನಗ. ಅವನ ಮಾತು ಕೇಳಿದಿ ನೀನ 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 ಹೋಗ್ಬಿಟ್ಟಿ ಹಾಳಾಗಿ. ಯಾರ ಮಾತ? ಸ್ವಾದರ ಮಾವ ಶಕುನಿ ಮಾತಿಗೆ ಗೋನಳಗೆ ಆಡಿಸಿ ಬಿಟ್ಟಿ. ಏ ಪವಿತ್ರವಾದ ಪಾಂಡವರ ಒಳಗ ನೀ ಸಿಟ್ಟ ಇಟ್ಟಿ. ಮಂದಿ ಹೊಕ್ಕಾರಲ್ಲಿ ಭಜನಿ ರವಣ್ಯ ಮಾಡ. ನೀ ಎಲ್ಲಾರ ಅಳಕೊಂತ ಭಜನಿ ಹಾಡಿದಿ ಡಿಲೀಟ ನೀ. ಲಾಲ ಲಾಲ ಹಾ ಲಾಲ ಲಾಲ ಹೋಗಬ್ಯಾಡು ತಂದೆಗೆರಿ ದಾಟಿ ಹಗಲು ರಾತ್ರಿ. ನೋಡ, ನೀ ಹುಟ್ಟಬೇಕಾದ್ರೆ ನರಿ ನಾಯಿ ರಕ್ತದ ಮಳಿ ಸುರಿದೈತಿ, ಅದೆಲ್ಲ ಗೊತ್ತಿದ್ದು ಅದೇನ ಮಗ ಎಂತ ಹುಟ್ಟರು ಒಳ್ಳೇದಂತ ತಿಳ್ಕೊಂಡು ನಿಮ್ಮ ಅಪ್ಪ ನಿಮ್ಮವ್ವ ಮಾಡಿದ ತಪ್ಪಿಗಾಗಿ ಮಹಾಭಾರತ ಕುರುಕ್ಷೇತ್ರ ಯುದ್ಧ ಆತ. ತಂದಿಗೆ ಒಳ್ಳೆ ಮಕ್ಕಳಾಗಿ ಹುಟ್ಟಬೇಕನ್ನೋದು ಭವಿಷ್ಯ ತಿಳ್ಕೋಬೇಕದನ್ನ. ಮಹಾಭಾರತ ಹಾಡಿದ್ರೆ ನಾವು ಅನ್ವರ್ಸ್ಕೋಬೇಕದನ್ನ, ನಾವು ಹಂಗ ಬಾಳ್ಬೇಕ, ಕೆಟ್ಟದನ್ನ ಬಿಡಬೇಕ, ಚಲೋದನ್ನ ಆವರಿಸ್ಕೋಬೇಕ ಅನ್ನೋದು ಒಂದದ ಸೆಂಟೆನ್ಸ್ ಅದ. ಅದನ್ನ ಬಿಟ್ಟ ಎರಡ್ ಸಾವಿರ ಕೊಟ್ಟಾರ ಬಸ್ ಫ್ರೀ ಮಾಡ್ಯಾರ ಅನ್ಕೊಂಡ್ ಕುಂತ್ಬಿಟ್ಟಿನಿ. ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಬೀರೊಳ್ಳಿ ಬಹಳ ಶ್ರೇಷ್ಠ ಗಂಜಿಗಟ್ಟಿ ಅನ್ನೋ.